ಎಲ್ಲ ಮೂವಿ ನೋಡ್ತೀವಿ, ಅರ್ಥ ಆಗಿಲ್ಲ ಅಂದ್ರೂ ಪರವಾಗಿಲ್ಲ, ಕನ್ನಡ ಸಿನಿಮಾ ನೋಡ್ತೀವಿ, ಬೆಳೆಸ್ತೀವಿ. ಅದು ನಾವು ಸಾಯೋವರೆಗೂ ಇದ್ದೇ ಇರ್ತೀವಿ. ಇನ್ನೊಂದು ಮುಖ್ಯ ಕಾರಣ ಹೇಳಬೇಕು ಅಕ್ಕ, ನಾನು SLC 4 fail ಆಗಿದ್ದೆ. ಸೆಕೆಂಡ್ ಇಯರು ಒಂದೇ ಸಲ 6ಕ್ಕೆ 6 ಪಾಸ್ ಆಗಿದ್ದೀನಿ. ಅದಕ್ಕೆಲ್ಲ ಕಾರಣ ಯಾರು ಗೊತ್ತಾ? ನಮ್ಮ ಡಿ ಬಾಸು ಮುಖ್ಯ ಕಾರಣ. ಯಾಕಂದರೆ ನಾನು 6ಕ್ಕೆ 6 ಇದರಲ್ಲೂ ಸಬ್ಜೆಕ್ಟಲ್ಲೂ ಡಿ ಬಾಸ್ ಫೋಟೋ ಅಂಟಿಸಿದ್ದೀನಿ, I love you D boss ಅಂತ ಪೇಜ್ ಫುಲ್ಲು ಬರ್ತಿದ್ದೀನಿ. ಆದರೆ 6ಕ್ಕೆ 6 ಸಬ್ಜೆಕ್ಟ್ ಪಾಸ್ ಆಗಿದ್ದೀನಿ. ಇದು ಡಿ ಬಾಸ್ ಇರೋ ಹೆಸರು, ಅವ್ರಿಗಿರೋ ತಾಕತ್ತು.
ಹೆಂಗ್ ಸಾಧ್ಯ ಆಯ್ತು ಅಂದ್ರೆ?
ಅಕ್ಕ ಅದು ಸಾಧ್ಯ ಅಲ್ಲ. ನಾನು ಯಾರು ನಂಬ್ತಿರೋ ಬಿಡ್ತಿರೋ, ನನ್ನ ಇರೋರು ಅಕ್ಕಪಕ್ಕ ಇರೋರು ಎಲ್ಲ ಪಾಸ್ ಮಾಡಿಸಿಲ್ಲ. ನಾನು ಸ್ವಲ್ಪ ಓದೋಗಿದ್ದೆ, ಹೆಣ್ಮಕ್ಳು ಇದ್ದರು, ಅವ್ರ ಕಡೆಯಿಂದ ಸಪೋರ್ಟಿಂದ ಫುಲ್ ಪಾಸ್ ಆಗಿದ್ದೀನಿ. ಡಿ ಬಾಸ್ ಅಂತ ಫುಲ್ ಬರ್ದಿದ್ದೀನಿ. ಪೇಪರೆಲ್ಲ ಕಿತ್ತಾಕ್ಸಿದ್ರು, ಒಂದಕ್ಕೆ ಮಾತ್ರ. ಕಿತ್ತಾಕ್ಸಿದ ಮೇಲೆ ನಾನು ಟೆನ್ಷನ್ ತಗೊಂಡಿಲ್ಲ. ಮಾರನೇ ದಿನ 5ಕ್ಕೆ 5 ಅಂಟಿಸಿದೆ, ಟ್ಯಾಟೋನು ಹಾಕ್ಸಿದ್ದೀನಿ. ಟ್ಯಾಟೋ ಯಾವತ್ತೂ ಬಿಟ್ಕೊಡಲ್ಲ ಸರ್, ನಿಮ್ಮನ್ನಾಗಲಿ ನಾನು ಸಾಯೋವರೆಗೂ ನಿಮ್ಮ ಹಿಂದೆ ಇದ್ದೇ ಇರ್ತೀವಿ. ಜೈ ಡಿ ಬಾಸ್!
ಜೈ ಡಿ ಬಾಸ್! ಜೈಲಲ್ಲಿ ಇದ್ದಾರೆ ಈಗ.
ಜೈಲಲ್ಲಿದ್ದಾರೆ, ನಮಗೆ ತುಂಬ ನೋವಾಗ್ತಿದೆ. ಆದರೂ ಅಭಿಮಾನ ಯಾವತ್ತೂ ಬಿಟ್ಕೊಡಲ್ಲ ಬಾಸ್. ನಾವು ಸಾಯೋವರೆಗೂ ಅಲ್ಲ, ನಾವು ಉಸಿರು ಹೋದ್ರು ಡಿ ಬಾಸ್ ಅಂತಲೇ ಎದೆ ಮೇಲೆ ಟ್ಯಾಟೋ ಹಾಕ್ಸಿದ್ದೀವಿ. ನಮ್ಮ ಅಪ್ಪ ಅಮ್ಮ ಬೈದಿಲ್ಲ, ಆದರೆ ಅಪ್ಪ ಅಮ್ಮ ಯಾವ ಕಾರಣಕ್ಕೂ ಬೈದಿಲ್ಲ. ಹಾಕ್ಸೋಕೆ ನಮ್ಮ ಅಪ್ಪನೇ ದುಡ್ಡು ಕೊಟ್ಟಿದ್ದಾರೆ. ಆದರೆ ಅಕ್ಕಪಕ್ಕ ಮನೆ ಕೆಲವರು ನಮ್ಮ ಅಪ್ಪನಿಗೆ ನಮ್ಮ ಅಮ್ಮನಿಗೆ ಎಲ್ಲ ಹಚ್ಕೊಂಡು ಕೊಟ್ಟು ಜಗಳ ಮಾಡಿಸ್ತಾರೆ. ಸರ್, ನೀವು ಯಾವತ್ತೂ ಬಿಟ್ಕೊಡಲ್ಲ, ನೀವು ನಿಮ್ಮ ಹಿಂದೆ ಬೊಗಳ ನಾಯಿಗಳು ಇದ್ದೇ ಇರ್ತವೆ, ಆದರೆ ಅಭಿಮಾನಿಗಳು ಸಪೋರ್ಟ್ ಇದ್ದೇ ಇರುತ್ತೆ. ಎಲ್ಲ ಮೂವಿ ನೋಡ್ತೀವಿ, ಅರ್ಥ ಆಗಿಲ್ಲ ಅಂದ್ರೂ ಪರವಾಗಿಲ್ಲ, ಕನ್ನಡ ಸಿನಿಮಾ ನೋಡ್ತೀವಿ, ಬೆಳೆಸ್ತೀವಿ. ಅದು ನಾವು ಸಾಯೋವರೆಗೂ ಇದ್ದೇ ಇರ್ತೀವಿ. ಇನ್ನೊಂದು ಮುಖ್ಯ ಕಾರಣ ಹೇಳಬೇಕು ಅಕ್ಕ, ನಾನು SLC 4 fail ಆಗಿದ್ದೆ. ಸೆಕೆಂಡ್ ಇಯರು ಒಂದೇ ಸಲ 6ಕ್ಕೆ 6 ಪಾಸ್ ಆಗಿದ್ದೀನಿ. ಅದಕ್ಕೆಲ್ಲ ಕಾರಣ ಯಾರು ಗೊತ್ತಾ? ನಮ್ಮ ಡಿ ಬಾಸು ಮುಖ್ಯ ಕಾರಣ. ಯಾಕಂದರೆ ನಾನು 6ಕ್ಕೆ 6 ಇದರಲ್ಲೂ ಸಬ್ಜೆಕ್ಟಲ್ಲೂ ಡಿ ಬಾಸ್ ಫೋಟೋ ಅಂಟಿಸಿದ್ದೀನಿ, I love you D boss ಅಂತ ಪೇಜ್ ಫುಲ್ಲು ಬರ್ತಿದ್ದೀನಿ. ಆದರೆ 6ಕ್ಕೆ 6 ಸಬ್ಜೆಕ್ಟ್ ಪಾಸ್ ಆಗಿದ್ದೀನಿ. ಇದು ಡಿ ಬಾಸ್ ಇರೋ ಹೆಸರು, ಅವ್ರಿಗಿರೋ ತಾಕತ್ತು.
ಹೆಂಗ್ ಸಾಧ್ಯ ಆಯ್ತು ಅಂದ್ರೆ?
ಅಕ್ಕ ಅದು ಸಾಧ್ಯ ಅಲ್ಲ. ನಾನು ಯಾರು ನಂಬ್ತಿರೋ ಬಿಡ್ತಿರೋ, ನನ್ನ ಇರೋರು ಅಕ್ಕಪಕ್ಕ ಇರೋರು ಎಲ್ಲ ಪಾಸ್ ಮಾಡಿಸಿಲ್ಲ. ನಾನು ಸ್ವಲ್ಪ ಓದೋಗಿದ್ದೆ, ಹೆಣ್ಮಕ್ಳು ಇದ್ದರು, ಅವ್ರ ಕಡೆಯಿಂದ ಸಪೋರ್ಟಿಂದ ಫುಲ್ ಪಾಸ್ ಆಗಿದ್ದೀನಿ. ಡಿ ಬಾಸ್ ಅಂತ ಫುಲ್ ಬರ್ದಿದ್ದೀನಿ. ಪೇಪರೆಲ್ಲ ಕಿತ್ತಾಕ್ಸಿದ್ರು, ಒಂದಕ್ಕೆ ಮಾತ್ರ. ಕಿತ್ತಾಕ್ಸಿದ ಮೇಲೆ ನಾನು ಟೆನ್ಷನ್ ತಗೊಂಡಿಲ್ಲ. ಮಾರನೇ ದಿನ 5ಕ್ಕೆ 5 ಅಂಟಿಸಿದೆ, ಟ್ಯಾಟೋನು ಹಾಕ್ಸಿದ್ದೀನಿ. ಟ್ಯಾಟೋ ಯಾವತ್ತೂ ಬಿಟ್ಕೊಡಲ್ಲ ಸರ್, ನಿಮ್ಮನ್ನಾಗಲಿ ನಾನು ಸಾಯೋವರೆಗೂ ನಿಮ್ಮ ಹಿಂದೆ ಇದ್ದೇ ಇರ್ತೀವಿ. ಜೈ ಡಿ ಬಾಸ್!
ಜೈ ಡಿ ಬಾಸ್! ಜೈಲಲ್ಲಿ ಇದ್ದಾರೆ ಈಗ.
ಜೈಲಲ್ಲಿದ್ದಾರೆ, ನಮಗೆ ತುಂಬ ನೋವಾಗ್ತಿದೆ. ಆದರೂ ಅಭಿಮಾನ ಯಾವತ್ತೂ ಬಿಟ್ಕೊಡಲ್ಲ ಬಾಸ್. ನಾವು ಸಾಯೋವರೆಗೂ ಅಲ್ಲ, ನಾವು ಉಸಿರು ಹೋದ್ರು ಡಿ ಬಾಸ್ ಅಂತಲೇ ಎದೆ ಮೇಲೆ ಟ್ಯಾಟೋ ಹಾಕ್ಸಿದ್ದೀವಿ. ನಮ್ಮ ಅಪ್ಪ ಅಮ್ಮ ಬೈದಿಲ್ಲ, ಆದರೆ ಅಪ್ಪ ಅಮ್ಮ ಯಾವ ಕಾರಣಕ್ಕೂ ಬೈದಿಲ್ಲ. ಹಾಕ್ಸೋಕೆ ನಮ್ಮ ಅಪ್ಪನೇ ದುಡ್ಡು ಕೊಟ್ಟಿದ್ದಾರೆ. ಆದರೆ ಅಕ್ಕಪಕ್ಕ ಮನೆ ಕೆಲವರು ನಮ್ಮ ಅಪ್ಪನಿಗೆ ನಮ್ಮ ಅಮ್ಮನಿಗೆ ಎಲ್ಲ ಹಚ್ಕೊಂಡು ಕೊಟ್ಟು ಜಗಳ ಮಾಡಿಸ್ತಾರೆ. ಸರ್, ನೀವು ಯಾವತ್ತೂ ಬಿಟ್ಕೊಡಲ್ಲ, ನೀವು ನಿಮ್ಮ ಹಿಂದೆ ಬೊಗಳ ನಾಯಿಗಳು ಇದ್ದೇ ಇರ್ತವೆ, ಆದರೆ ಅಭಿಮಾನಿಗಳು ಸಪೋರ್ಟ್ ಇದ್ದೇ ಇರುತ್ತೆ.